Hi hello friends, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಹಿಂದೆ S S C G D constable ಹುದ್ದೆಗಳು ಎಕ್ಸಾಮ್ ಬರೆದು ಬಂದಿದ್ದೀರಾ. ಸೊ ಆ ಕೀ ಆನ್ಸರ್ ಬಿಟ್ಟಿದ್ದಾರೆ, ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ನಿಮ್ಗೆ ಗೊತ್ತಿಲ್ಲ. ಸೊ ಅದನ್ನು ನಿಮ್ಮ ಫೋನಲ್ಲಿ ನೀವೇ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು, ತುಂಬ ಈಸಿ ಮೆಥಡಲ್ಲಿ, ತುಂಬ ಈಸಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಂತ ನಾನು ಹೇಳ್ಕೊಡ್ತೀನಿ. ಸೊ ಯಾರ್ಯಾರು ಎಕ್ಸಾಮ್ ಬರ್ದಿದ್ದೀರಾ, ತಮ್ಮ ಕೀ ಆನ್ಸರ್ ಚೆಕ್ ಮಾಡಿದ್ರೇ ಗೊತ್ತಾಗ್ಬಿಡುತ್ತೆ ನಿಮ್ಮ ರಿಸಲ್ಟ್ ಏನಂತ. ಸೊ ಅದನ್ನು ಯಾವ ರೀತಿ ಚೆಕ್ ಮಾಡ್ಬೇಕು ಅನ್ನೋದು ನಾನು ಹೇಳ್ಕೊಡ್ತೀನಿ. ಒಬ್ಬರಿಗೆ ಒಬ್ರಿಗೆ ಬಂದಿರೋ ಕೀ ಆನ್ಸರ್ ಇನ್ನೊಬ್ರಿಗೆ ಬರಲ್ಲ, ಏನಕ್ಕಂದ್ರೆ ಒಬ್ಬೊಬ್ರದ್ದು ಬೇರೆ ಬೇರೆ ಥರ ಕೀ ಆನ್ಸರ್ ಇರುತ್ತೆ. ಸೊ ನಿಮ್ಮ ಕೀ ಆನ್ಸರ್ ನೀವೇ ನೋಡ್ಕೊಳ್ಬೇಕಂತಂದರೆ ಈ ವಿಡಿಯೋ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ದಯವಿಟ್ಟು ಯಾರು ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಒಳ್ಳೊಳ್ಳೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಜಾಸ್ತಿ ತಡ ಮಾಡೋದು ಬೇಡ, ಇದ್ರ ಬಗ್ಗೆ ನಾನು ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ನಿಮ್ಮ ಫೋನ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿ. ಅಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ನೀವೇನು ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ. ಏನಕ್ಕಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಓಪನ್ ಆಗುತ್ತೆ. ಸೊ ಇವಾಗಲೇ ಓಪನ್ ಮಾಡಬೇಡಿ, ಲಾಸ್ಟ್ ತನಕ ನೋಡಿ. ವಿಡಿಯೋ ನೋಡೋವರೆಗೂ ಓಪನ್ ಮಾಡಿದ್ರೆ ಅದು ನಿಮಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಈ ರೂಪ್ ಈ ರೀತಿ ಓಪನ್ ಆದಮೇಲೆ ಫಸ್ಟಿಗೆ ಅಲ್ಲಿ ನಿಮ್ಮದು ರೋಲ್ ನಂಬರ್ ಹಾಕಬೇಕಾಗಿರತ್ತೆ. ಸೊ ಹಾಲ್ ಟಿಕೆಟಲ್ಲಿ ಯಾವ ರೋಲ್ ನಂಬರ್ ಇದೆ ಅಲ್ವಾ, ಅದನ್ನು ಹಾಕಿ. ಅದನ್ನು ಬಿಟ್ಟು S S C I D ಹಾಕಬೇಡಿ, roll number hockey. Password ಇದ್ದಲ್ಲಿ ನಿಮ್ಮದು ಡೇಟ್ ಆಫ್ ಬರ್ತ್ ಹಾಕಿ, ಯಾವುದೇ ಸ್ಪೇಸ್ ಇಲ್ಲದೆ ಬಾರ್ ಇಲ್ಲದೆ ನಿಮ್ಮದು ಡೇಟ್ ಆಫ್ ಬರ್ತ್ನ hockey. So date of birth ಹಾಕಾದ್ಮೇಲೆ ಕೆಳಗಡೆ ಲಾಗಿನ್ ಕಾಣಿಸುತ್ತೆ. ಆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ, ಸ್ಲೋ ಆಗಿ ಸ್ಕ್ರೋಲ್ ಮಾಡಿದ್ಮೇಲೆ ಕ್ಲೋಸ್ ಬಟನ್ ಕಾಣುತ್ತೆ, ಕ್ಲೋಸ್ ಮಾಡಿ. ಇಲ್ಲಿ ಎಲ್ಲೂ ನೋಡಬೇಡಿ, ಡೈರೆಕ್ಟಾಗಿ ರೈಟ್ ಸೈಡಲ್ಲಿ ಬ್ಲೂ ಮಾರ್ಕಲ್ಲಿ ಕ್ಲಿಕ್ ಅಂತ ಕಾಣುತ್ತೆ, ಅದ್ರ ಮೇಲೆ ಹಿಯರ್ ಅಂತ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ನಿಮ್ಮದು ಓಪನ್ ಆಗುತ್ತೆ. ನಿಮ್ಮ ನೇಮು, ರೋಲ್ ನಂಬರು, ಪ್ರತಿಯೊಂದು ಡೀಟೇಲ್ಸು ಮತ್ತು ನೀವು ನಿಮ್ಮದು ಕೀ ಆನ್ಸರು, ನಿಮ್ಮದು ಎಕ್ಸಾಮ್ದು ಕೀ ಆನ್ಸರ್ ಪ್ರತಿಯೊಂದು ಓಪನ್ ಆಗುತ್ತೆ. ನೀವು ಇದರಲ್ಲಿ ನೋಡ್ಕೊಳ್ಬೋದು. ಸೊ ಎಷ್ಟಕ್ಕೆ ಎಷ್ಟು ಬಿದ್ದಿದೆ ಅಂತ ನಿಮ್ಮದು ನೀವು ನೀವೇ ಇದರಲ್ಲಿ ಕಂಡ್ಕೊಳ್ಬೋದು ಅಂತ ಹೇಳ್ತೀನಿ. ಮತ್ತು ಇದನ್ನು ಪ್ರಿಂಟ್ ತಗೊಳ್ಬೋದು ಯಾವ ರೀತಿ ಅಂತಂದರೆ, ಸ್ಕ್ರೋಲ್ ಮಾಡಿ ಮೇಲ್ಗಡೆ ರೈಟ್ ಸೈಡಲ್ಲಿ ಬ್ಲೂ ಇದು ಗ್ರೀನ್ ಮಾರ್ಕಲ್ಲಿ ಪ್ರಿಂಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನಾನು ಗೌರ್ಮೆಂಟ್ ಜಾಬಿಂದು, ಸ್ಕಾಲರ್ಶಿಪ್ಪಿಂದ ಹಾಗೂ ಇದೇ ರೀತಿ ಸರ್ಕಾರಿ ಇನ್ನಿತರ ಉದ್ಯೋಗ ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರೂ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.